ಕಟ್ಟದ ಕೋಳಿ ಬಂತು, ಕಟ್ಟದ ಕೋಳಿ ನೋಡಿ. ನಲ್ಲುಂಡು ದಾದಣ್ಣೆ ಕನ್ನಡ ಕಟ್ಟದ ಕೋರಿ.
ಅಂಕದ ಕೋಳಿ.
ಅಂಕದ ಕೋಳಿ, ಅಂಕದ ಕೋಳಿಗೆ ನಾಲ್ಕೈದು ಜನ ನೋಡಿ.
ಓಲೆ ಮಂತ್ರ.
ನೋಡು, ಅಂಗಡಿ ಮಾಡ್ಬೋರ.
ಹೋಗಲು ದೂರ.
ಕೋಳಿಗೆ.
ಕೋರಿ ಮಲ್ಪಣೆ ಬಚ್ಚ ಗೊಬ್ಲಿ ನರಕ ಬೊಡ್ಚಿ.
ಇಲ್ಲಿ ಚಿಕನಿಗೆ ರೆಡಿ ಆಗ್ತಾ ಉಂಟು. ಚಿಕನ್ ಸುಕ್ಕ ಮತ್ತೆ ಪದಾರ್ಥ ಮಾಡುದು, ಎರಡು ಸಹ ಮಾಡುವ ಉಂಟು. ತಾರೆ ಇಟ್ಟು ತಾರೆ ರೆಡಿ ಆಗ್ತದ. ಹಾ, ಸಣ್ಣ ಸಣ್ಣ ಹೌದಾ? ಮತ್ತೆ ಸಣ್ಣ ನಾವು ಕೋಳಿ ಪಕ್ಕ ಸಣ್ಣ ಆಗುದು. ತಾರೆ ಬೆಸಕ್. ಇಲ್ಲಿ ನಾಟಿ ಕೋಳಿ ಅಂತ ಹೇಳಿದ್ರೆ ಎಲ್ಲರಿಗೆ ಕೂಡ ತುಂಬಾ ಇಷ್ಟ. ನನ್ಗೆ ಇಷ್ಟ, ಆದ್ರೆ ಇವಾಗ ತಿನ್ಲಿಕ್ಕೆ ಆಗುದಿಲ್ಲ. ನನ್ನ ಹಲ್ಲಲ್ಲಿ ಗ್ಯಾಪ್ ಉಂಟು. ಗ್ಯಾಪ್ ಇದ್ದ ಕಾರಣ ಇದೆಲ್ಲ ಸಿಕ್ಕಿ ಹಾಕಿಕೊಳ್ತದೆ. ಹಾಗಾಗಿ ತಿನ್ಲಿಕ್ಕೆ ಆಗುದಿಲ್ಲ. ಕೋಳಿ ಪದಾರ್ಥಕ್ಕೆ ಗ್ರೈಂಡ್ ಎಲ್ಲ ಮಾಡಿ ಆಯ್ತು. ಕೋಳಿ ಬರ್ಲಿಲ್ಲ, ಅವರು ಕ್ಲೀನ್ ಮಾಡ್ಲಿಕ್ಕೆ ಅಂಗಡಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಇಲ್ಲದಿದ್ರೆ ಮನೆಯಲ್ಲಿ ಮಾಡ್ತಾರೆ. ಇವತ್ತು ಸ್ವಲ್ಪ ಉದಾಸೀನ ಆಗ್ತದೆ, ನಿನ್ನೆ ಎಲ್ಲ ರೆಸ್ಟ್ ಇಲ್ಲ, ಹಾಗಾಗಿ ಅಂಗಡಿಗೆ ತೆಗೆದುಕೊಂಡು ಹೋದ್ರು. ಹಾಗೆ ಅಲ್ಲಿ ತಂಗಿಯಲ್ಲಿ ಈರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ. ಇಲ್ಲಿ ನೇಮ ಉಂಟಲ್ಲ, ನೇಮದ ನೆಕ್ಸ್ಟ್ ಡೇ ಎಲ್ಲರಿಗೂ ಇಲ್ಲಿ ಕೋಳಿ ಪದಾರ್ಥ ಜಾಸ್ತಿಯಾಗಿ ನಾಟಿ ಕೋಳಿ ಮಾಡ್ತಾರೆ. ಕೋಳಿ ಅಂಕ ಆಗ್ತದಲ್ಲ, ಹಾಗಾಗಿ ನಾಟಿ ಕೋಳಿ. ಹಾಗೆ ನೇಮದ ಲೆಕ್ಕದಲ್ಲಿ ನಾಟಿ ಕೋಳಿ ಇವತ್ತು. ಅವಳ ಗಂಡನನ್ನು ಕರೆದಿದ್ದೇನೆ ಬರ್ಲಿಕ್ಕೆ ಊಟಕ್ಕೆ. ನಾಟಿ ಕೋಳಿ ಎಲ್ಲ ಹಾಕಿ, ನಾಟಿ ಕೋಳಿ ಅಂತ ಹೇಳಿದೆ ಇಲ್ಲಿಯ ಗಂಡಸರಿಗೆ ತುಂಬಾ ಒಂಥರ ಫೇವರೇಟ್. ನನ್ಗೆ ಕೂಡ ತುಂಬಾ ಇಷ್ಟ. ಆದ್ರೆ ಇವಾಗ ಸ್ವಲ್ಪ ಹಲ್ಲು ನೋವಾದ ಕಾರಣ ತಿನ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನಾನು ಸಹ ಹಾಗೆ ಜಾಸ್ತಿಯಾಗಿ ನಾಟಿ ಕೋಳಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಈ ಊರಿಗೆ ಬಂದ ನಂತರ. ಕಾಸರಗೋಡಲ್ಲಿರುವಾಗ ನಾಟಿ ಕೋಳಿ ತಿಂತೆ ನನಗೆ ಗೊತ್ತಿಲ್ಲ. ಆದಷ್ಟು ಫಸ್ಟ್ ನಾವು ಇಲ್ಲಿ ತಿಂದದ್ದು ಈ ಊರಿಗೆ ಬಂದು. ತುಂಬ ಕೆಲಸ ಆಗಿ ಕೂತ್ಕೊಂಡ್ರೆ ಸಾಕು ಆಗ್ತದೆ. ಈ ಕೋಳಿ ಬರದ ಕಾರಣ ಕೆಲಸ ಎಲ್ಲ ಅರ್ಧದಲ್ಲಿ ನಿಂತಿದೆ. ಹಾಗೆ ಅಕ್ಕನ ಗಂಡನನ್ನು ಯಾಕೆ ಕರೀಲಿಲ್ಲ ಅಂತ ಹೇಳಿದೆ. ಅವರ ಮನೆಯಲ್ಲಿ ಕೂಡ ಇವತ್ತು ನಾಟಿ ಕೋಳಿ ಪದಾರ್ಥ. ಇಲ್ಲದಿದ್ರೆ ಅವರನ್ನು ನಾನು ಕರಿತಿದ್ದೆ ಈ ಊಟಕ್ಕೆ. ಹಾಗೆ ಎಲ್ಲರಿಗೆ ಸಹ ಅದೇ ನಾ ಹೇಳಿದೆಲ್ಲ, ಗಂಡಸರಿಗೆಲ್ಲರಿಗೂ ಇಲ್ಲಿಯ ಊರಿನ ಗಂಡಸರಿಗೆಲ್ಲರಿಗೂ ನಾಟಿ ಕೋಳಿ ಹೇಳಿದ್ರೆ ತುಂಬಾ ಫೇವರೇಟ್. ನಮ್ಮ ಅದೇ ಕಾಸರಗೋಡಲ್ಲೆಲ್ಲ ಅಷ್ಟಾಗಿ ನನ್ನ ಅಪ್ಪನಿಗೆಲ್ಲ ಅಷ್ಟಾಗಿ ಇಷ್ಟ ಆಗುದಿಲ್ಲ ನಾಟಿ ಕೋಳಿ ಎಲ್ಲ. ಅಮ್ಮನಿಗೆ ಕೂಡ ಇಷ್ಟ ಇಲ್ಲ. ಚಲೋ.
ದಾಸಮಿ.
ಚಿಕನ್ ಸಾರು ಸುಕ್ಕ ಆಗ್ತಾ ಉಂಟು. ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರಂತೆ. ಗ್ರೈಂಡ್ ಎಲ್ಲ ಮಾಡಿ ಆಗಿದೆ. ರೊಟ್ಟಿ ಏ ರೊಟ್ಟಿ ಒಂಜೇ ಅಂತನಾ? ಆಯ್ತು, ರೊಟ್ಟಿ. ಹಾ ಹಾ. ಹೌದಾ?
ಕುಕ್ಕರ್ ಬಾಡ.
ಹಾ ಹಾ ದಾದಾ? ನಾನು ಹೇಳಿದೆ ಕುಕ್ಕರಲ್ಲಿ ಹಾಕೊಂಡ, ಅವಾಗ ಬೇಡ ಅಂತ ಹೇಳಿ. ಕುಕ್ಕರಲ್ಲಿ ಬೇಡ, ಟೇಸ್ಟ್ ಆಗುದಿಲ್ಲ ಅಂತ. ಇವಾಗ ತುಂಬಾ ಹೊತ್ತಾಯ್ತು, ಇವತ್ತು 10 ಗಂಟೆ ಆಗ್ಬೋದು ಊಟ ಮಾಡುವಾಗ. ಹೌದಾ? ನಾಟಿ ಕೋಳಿ ಮಾಡ್ಲಿಕ್ಕೆ ತುಂಬಾ ಇಂಟ್ರೆಸ್ಟ್ ಅವರು. ತಿನ್ಬೇಕಲ್ಲ, ಹಾಗೆ ಖುಷಿಯಲ್ಲಿ ಮಾಡುದು. ನಾವು ಮಸಾಲೆ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೇವೆ. ಇವಾಗ ಅವ್ರು ಬೇಯಿಸಿದ್ರು, ಬೇಯಿಸ್ಲಿಕ್ಕೆ ಅವರ ಬೇಯಿಸಿ ಕುಕ್ಕರ್ ಬಣ್ಣ. ಹಾ, ರೊಟ್ಟಿ ರೊಟ್ಟಿ ಮಿಕ್ಸ್ ಮಾಡ್ತಾರೆ. ಕುಕ್ಕರ್ ಬಾಡ. ಹಾ, ಹೊಡ.
ಬೇವಿಲ ಕಷ್ಟ ಓ ಇನ್ನು ಚರ್ಮ ಈತ ಬೇಯ್ತಿಲ್ಲ, ಚರ್ಮ ಒಯ್ತಲ್ಲ.
ಮುಂದೆ ಬೇಯಿಸಿ ಏತ್ ಬೇಯಿಸಿ ಕೊಡೋದು?
ನಾಲೈನ್ ಬಾಡು. ನಾಲೈನ್ ಬಾಡು. ನಾಲೈನ್.
ಕ್ಯಾಮರಾ ನೋಡ.
ಚಮ್ಮ.
ಹ್ಮ್ ಹ್ಮ್.
ಊಟ ಎಲ್ಲ ಆಯ್ತು. ಊಟ ಎಲ್ಲ ಆಗಿ ಪದಾರ್ಥ ಎಲ್ಲ ಬಿಸಿ ಮಾಡಿದೆ, ಉಳಿದದ್ದು ಬಿಸಿ ಮಾಡಿದೆ. ನಾಳೆ ಬೆಳಿಗ್ಗೆಗೆ ನನಗೆ ತಿಂಡಿಯ ಕೆಲಸ ಇಲ್ಲ. ಮೊನ್ನೆ ಯುಗಾದಿಗೆ ಮಾಡಿದ ಇಡ್ಲಿ ಉಂಟಲ್ಲ, ಇನ್ನು ಕೂಡ ಸ್ವಲ್ಪ ಉಳಿದಿದೆ. ನಾನು ಸ್ವಲ್ಪ ಜಾಸ್ತಿಯೇ ಮಾಡಿದ್ದೆ, ಹಾಗೆ ನಾಳೆಗೆ ಖಾಲಿ ಆಗ್ತದೆ ಅದು. ಮತ್ತೆ ನಾಳೆಗೆ ಇವತ್ತು ಚಿಕನ್ ಪದಾರ್ಥ ಇದ್ದ ಕಾರಣ ನಾಳೆ ಪದಾರ್ಥ ಮಾಡುವ ಅಗತ್ಯ ಇಲ್ಲ. ಹಾಗಾಗಿ ತುಂಬಾನೇ ಖುಷಿ ಆಗ್ತಾ ಉಂಟು. ಹೆಂಗಸರಿಗೆ ಹಾಗೆ ಅಲ್ಲ, ಒಂದು ದಿವಸ ಅಡಿಗೆ ಮಾಡ್ಲಿಕ್ಕೆ ರಜೆ ಸಿಕ್ಕಿದ್ರೆ ಆಗುವ ಒಂದು ಖುಷಿ ಅದು ಬೇರೆ. ಹಾಗಾಗಿ ತುಂಬಾನೇ ಖುಷಿ ಆಗ್ತಾ ಉಂಟು ಪದಾರ್ಥ ಎಲ್ಲ ಉಳಿದ ಕಾರಣ. ಹಾಗೆ ಮತ್ತೆ ಏನು, ನಾನು ಅದೇ ಪಪ್ಪಾಯಿ ತಿನ್ನುವ ಅಂತ ಅಂದ್ಕೊಂಡೆ. ಪಪ್ಪಾಯಿ ಹಣ್ಣಾಗಿದೆ ಇದು. ಆದ್ರೆ ಯಜಮಾನ್ರು ಹೇಳಿದ್ರು ಇವಾಗ ತಿನ್ಬೇಡ, ನಾಳೆ ಬೆಳಿಗ್ಗೆ ತಿನ್ನು. ಪಪ್ಪಾಯಿ ಜಾಸ್ತಿಯಾಗಿ ಬೆಳಿಗ್ಗೆ ತಿಂದ್ರೆ ಒಳ್ಳೇದಂತೆ, ಹಾಗೆ ಬೆಳಿಗ್ಗೆ ತಿನ್ನುವ ಅಂತ. ಮತ್ತೆ ಕೋಲದ ವಿಡಿಯೋಸ್ ಖಂಡಿತ ಹಾಕ್ತೇನೆ ನಾನು. ಅದು ಎಡಿಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ನಾನಿವಾಗ ಹೊರಗಡೆ ಹೋಗಿ ವಿಡಿಯೋಸ್ ಮಾಡ್ತೇನಲ್ವಾ, ಫಂಕ್ಷನಿಗಾಗಲಿ ಅಲ್ಲದಿದ್ದರೆ ಕೋಲದ ವಿಡಿಯೋಸ್ ಆಗಲಿ, ಎಡಿಟ್ ಮಾಡುವಾಗ ಎಲ್ಲಿಯಾದ್ರೊಂದು ಮ್ಯೂಸಿಕ್ ಬಂದರೆ ನನಗೆ ಕಾಪಿರೈಟ್ ಬೀಳ್ತದೆ. ಎಷ್ಟೋ ಸಲ ನಾನು ವಿಡಿಯೋಸ್ ಅಪ್ಲೋಡ್ ಮಾಡಿದ ನಂತರ ಕಾಪಿರೈಟ್ ಬಂದದುಂಟು, ಮತ್ತೆ ತುಂಬ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಕರೆಕ್ಟಾಗಿ ನೋಡಿ, ಸ್ವಲ್ಪ ಟೈಮ್ ತೆಗೆದ್ರು ಪರವಾಗಿಲ್ಲ, ಕರೆಕ್ಟಾಗಿ ಎಡಿಟ್ ಮಾಡುವ ಅಂತ. ವ್ಲಾಗ್ ಎಲ್ಲ ಆದರೆ ಅಷ್ಟಾಗಿ ಏನಿಲ್ಲ, ಮನೆಯ ವ್ಲಾಗ್ ಎಲ್ಲ ಆಗುವಾಗ ನಾವಿವಾಗ ಮ್ಯೂಸಿಕ್ ಎಲ್ಲ ಎಲ್ಲಿಯಾದ್ರೂ ಟಿವಿಯಲ್ಲಿ ಇಟ್ಟಿದ್ರು ಕೂಡ ಬಂದ್ ಮಾಡ್ತೇವಲ್ಲ, ಹೋದಲ್ಲಿ ಹಾಗೆ ಆಗುದಿಲ್ಲಲ್ಲ. ಹಾಗಾಗಿ ನೋಡುವ, ಎರಡು ದಿವಸ ಬಿಟ್ಟಾದ್ರೂ ಹಾಕ್ತೇನೆ ನಾನು.
ಬೆಳಗಿನಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಾನು ಚಹಾ ಮಾಡ್ಲಿಕ್ಕೆ ಹೋಗುವಾಗ ಟೀ ಪೌಡ್ರ್ ಖಾಲಿಯಾಗಿದೆ. ನನಗೆ ನಿನ್ನೆ ನೆನಪಿತ್ತು, ಸಂಜೆ ಆಗುವಾಗ ನೆನಪಿತ್ತು ಟೀ ಪೌಡ್ರ್ ಖಾಲಿ ಆಯಿತು ಅಂತ. ಹಾಗೆ ನಿನ್ನೆ ಕೋಳಿಯ ಗಡಿಬಿಡಿಗೆ ಟೀ ಪೌಡರ್ ನೆನಪೇ ಇಲ್ಲ. ಇವಾಗ ಟೀ ಇಡ್ಲಿಕ್ಕೆ ಹೋಗುವಾಗ ನೆನಪಾಯಿತು. ಇನ್ನು ಎದ್ದು ಬೈಗುಳ ಕೇಳಬೇಕು ಅವರದ್ದು. ನನಗೆ ಸಹ ಹಾಗೆ ಬೆಳಿಗ್ಗೆ ಎದ್ದು ಚಹಾ ಕುಡಿಯೋದಿದ್ರೆ ಏನೋ ಒಂಥರ ಆಗೋದು ನನಗೆ. ಒಂದು ಪ್ಯಾಕೆಟ್ ಬೂಸ್ಟ್ ಉಂಟು, ಇದರಲ್ಲಿ ಇವಾಗ ಅಡ್ಜಸ್ಟ್ ಮಾಡಬೇಕು. ಆದರೆ ಸಹ ಬೈಗುಳ ಕೇಳುದು ನಾನು ಕೇಳಲೇಬೇಕು. ಏನು ಮಾಡುದಲ್ವಾ. ನಿನ್ನೆ ಚಿಕನ್ ತಿಂದು ಒಂದು ಹಲ್ಲು ಸಹ ನೋವು ನನಗೆ. ಇಲ್ಲಿ ಎಡೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೆ ಒಂದು ತುಂಡು. ಹಾಗೆ ತುಂಬ ತೆಗಿಲಿಕ್ಕೆ ಟ್ರೈ ಮಾಡಿದ್ದೆ, ಇವಾಗ ನೋವಾಗ್ತಾ ಉಂಟು. ನನಗೆ ಇಷ್ಟ ಇಷ್ಟ ಇದ್ರೂ ಸಹ ತಿನ್ಲಿಕ್ಕೆ ಆಗೋದಿಲ್ಲ, ಏನು ಮಾಡುದು.
ನಾನು ಪಪ್ಪಾಯಿ ಕಟ್ ಮಾಡುವ ಅಂತ, ಇದು ಒಂದು ಕಟ್ ಮಾಡುದ ನಾವು ಮನೆಯಲ್ಲಿ ಫಸ್ಟ್ ಆದ ಪಪ್ಪಾಯಿ ಕಟ್ ಮಾಡ್ತಾ ಇದ್ದೇನೆ. ಎಲ್ಲರ ಮುಂದೆ ಕಟ್ ಮಾಡುದು. ಬಂದಿದೆಯಾ? ಇದು ಖಾಲಿ ಹೊಟ್ಟೆಗೆ ತಿಂದ್ರೆ ಒಳ್ಳೇದಂತೆ. ಇದು ಸೊಳ್ಳೆದ್ದು ಕೊರಡ ಅಂಚೆ ತಿನ್ಪೇರದು.
ಬ್ರಷ್ ಮಾಡ್ತಾರಾ? ಆಯ್, ಬ್ರಷ್ ಮಾಡ್ತೇನಾ? ಮಕ್ಕಳಿಗೆ ಒಳ್ಳೇದಿದು ಖಾಲಿ ಹೊಟ್ಟೆಗೆ.
ತಿಂಡಿ ಎಲ್ಲ ತಿಂದಾಯಿತು. ಒಂದು ಕಡೆ ತುಂಬಾನೇ ಸೆಕೆ. ನಾನು ಅಂದ್ಕೊಳ್ಳೋದು ಯಾವಾಗಲೂ ಸಂಜೆ ಆಗುವ ಇವತ್ತು ಮಳೆ ಬರ್ಬೋದು, ಇವತ್ತು ಮಳೆ ಬರ್ಬೋದು. ಅಷ್ಟು ಸೆಕೆ ಅಲ್ಲ, ತುಂಬ ಸೆಕೆ ಆಗುವ ಆ ಟೈಮಲ್ಲಿ ಮಳೆ ಬರ್ತದೆ. ಆದರೆ ಇಷ್ಟು ದಿವಸದಲ್ಲಿ ಒಮ್ಮೆ ಕೂಡ ಮಳೆ ಬರಲಿಲ್ಲ. ಅದಿರಲಿ. ನಾಳೆಯ ವ್ಲಾಗಲ್ಲಿ ನಾನೊಂದು ಸ್ಟೋರಿ ಹೇಳ್ತೇನೆ. ಯಾವ ಸ್ಟೋರಿ ಏನು ಅಂತ ನಾನು ಹೇಳೋದೊಂದು ಸ್ಟೋರಿ ನಾಳೆ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನಾನು ಹಾಕೋ ವಿಡಿಯೋ ನಿಮಗೆ ಕರೆಕ್ಟಾಗಿ ಸಿಗಬೇಕು ಅಂತ ಇದ್ದರೆ ಸಬ್ಸ್ಕ್ರೈಬರ್ ಬಟನ್ ಉಂಟಲ್ಲ, ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. ಆವಾಗ ನಾನು ಹಾಕಿದ ಕೂಡಲೇ ವಿಡಿಯೋಸ್ ಕೂಡ ಬರ್ತದೆ. ಹಾಗೆ ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.